ಗಂಡ ಹೆಂಡತಿಯ ಮಧ್ಯೆ ವೈಮನಸ್ಸು ಉಂಟಾಗಿ ಪದೇ ಪದೇ ಕಿರಿಕಿರಿ, ಅಶಾಂತಿ, ಜಗಳ ಉಂಟಾಗಿದ್ರೆ ಮತ್ತೆ ನಿಮ್ಮ ಗಂಡ ಅಥವಾ ಹೆಂಡತಿಯನ್ನ ಮೊದಲಿನ ಹಾಗೆ ಮಾಡಿಕೊಳ್ಳಲು, ಅಂದರೆ ನಿಮ್ಮ ಕೈವಶ ಮಾಡಿಕೊಳ್ಳಲು ಶಾಶ್ವತ ಪರಿಹಾರದ ತಾಂತ್ರಿಕ ವಿಧಾನ ಇಲ್ಲಿದೆ. ಅದಕ್ಕೂ ಮುನ್ನ ನೀವು ಎಂತಹದೇ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ, ನಿಮ್ಮ ಎಲ್ಲ ಸಮಸ್ಯೆಗೂ ಗುರೂಜಿಯವರು ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತಾರೆ. ಹೌದು ವೀಕ್ಷಕರೇ, ಅದೆಂತಹದೇ ಸಮಸ್ಯೆ ಇರಲಿ, ಎಂಥ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಗುರೂಜಿಯವರು ಪರಿಹಾರವನ್ನು ತಿಳಿಸಿಕೊಡ್ತಾರೆ. ಇಂಥ ತಾಂತ್ರಿಕ ವಿಧಾನವನ್ನು ಅನುಸರಿಸುವಂತಹ ನಿಟ್ಟಿನಲ್ಲೂ ಕೂಡ ನೀವು ಯೋಚಿಸ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಯಾರದೋ ಮಾಟ ಮಂತ್ರದಿಂದ ಅಥವಾ ಯಾರದೋ ಕೆಟ್ಟ ನೇರ ದೃಷ್ಟಿಯಿಂದ ನಿಮ್ಮ ದಾಂಪತ್ಯದಲ್ಲಿ ಬಿರುಕು ಉಂಟಾಗಿದ್ದರೆ ಅವರನ್ನು ಮತ್ತೆ ಮರಳಿ ನಿಮ್ಮ ವಶ ಮಾಡಿಕೊಳ್ಳಬೇಕು, ನಿಮ್ಮ ಮನೆಯವರನ್ನು ನೀವು ಕೈವಶದಲ್ಲಿ ಇಟ್ಟುಕೊಳ್ಳಬೇಕೆಂಬುದಾದರೆ ಈ ಒಂದು ತಂತ್ರವನ್ನು ಮಾಡಿ. ಅದಕ್ಕೂ ಮುನ್ನ ದಾಂಪತ್ಯ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗಿದ್ದರೆ ನೀವು ಈ ತಂತ್ರವನ್ನು ಅನುಸರಿಸಿ. ಮೊದಲಿಗೆ 2 ಎಕ್ಕದ ಎಲೆ, 2 ನಿಂಬೆಹಣ್ಣು, 1 ಮೊಟ್ಟೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಇದನ್ನು ನೀವು ಮಾಡಬೇಕಾದ್ರೆ ಬುಧವಾರ ಮಠಮಠ ಮಧ್ಯಾಹ್ನ ಮಾಡಿಕೊಳ್ಳಿ. ಈ ಒಂದು ತಂತ್ರವನ್ನು ಅನುಸರಿಸಿ. 2 ಎಕ್ಕದ ಎಲೆಯ ಮೇಲೆ ಮಧ್ಯದಲ್ಲಿ ಈ ರೀತಿಯಾಗಿ ನೋಡಿ ವೀಕ್ಷಕರೇ, ನಾನು ಇಟ್ಟಂತಹ ರೀತಿಯಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟುಕೊಂಡ ನಂತರ ಮೊಟ್ಟೆ ಹಾಗೂ ನಿಂಬೆಹಣ್ಣಿನ ಮೇಲೆ ನಿಮ್ಮ ಹೆಸರನ್ನು ಹಾಗೂ ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ಹೆಸರನ್ನು ಬರೆದುಕೊಳ್ಳಿ. ನೋಡಿ, ಈ ರೀತಿಯಾಗಿ ಮೊಟ್ಟೆಯ ಮೇಲೂ ಹೆಸರನ್ನು ಜೊತೆಯಲ್ಲೇ ಬರೆದುಕೊಳ್ಳಿ, ನಿಂಬೆಹಣ್ಣಿನ ಮೇಲೂ ಹೆಸರನ್ನು ಜೊತೆಯಲ್ಲೇ ಬರೆದುಕೊಳ್ಳಿ. ನಾನು ಇಲ್ಲಿ ಉದಾಹರಣೆಗೆ ಅವಿನಾಶ್ ಸುಧಾ ಈ ರೀತಿಯಾಗಿ ಬರೆದುಕೊಳ್ತಾ ಇದ್ದೀನಿ. ಅವಿನಾಶ್ ಪ್ಲಸ್ ಸುಧಾ ಈ ರೀತಿಯಾಗಿ ಮೊಟ್ಟೆ ನಿಂಬೆಹಣ್ಣು ಎರಡೂ ನಿಂಬೆಹಣ್ಣಿನ ಮೇಲೆ ಈ ರೀತಿಯಾಗಿ ಬರೆದುಕೊಂಡು ಇದನ್ನು ನೀವು ಮಠ ಮಠ ಮಧ್ಯಾಹ್ನ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು 3 ಬಾರಿ ಈ ಒಂದು ಬೀಜಾಕ್ಷರ ಮಂತ್ರವನ್ನು ಜಪಿಸಿಕೊಳ್ಳಿ. ಓಂ ಕ್ಲೀಂ ಕ್ಲೀಂ ಸಹ ಕುಟುಂಬ ವಶಂ ಎನ್ನುವಂಥ ಈ ಒಂದು ಬೀಜಾಕ್ಷರಿ ಮಂತ್ರವನ್ನು 3 ಸಾರಿ ಉಚ್ಚರಿಸಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಯಾರದೇ ಕೆಟ್ಟ ದೃಷ್ಟಿ ಮನೆಯವರ ಮೇಲೆ ತಗಲಬಾರ್ದೆಂದು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಕುಟುಂಬ ನಿಮ್ಮ ವಶದಲ್ಲಿರುವಂತೆ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆನಂತರ ಈ ಒಂದು ಮೊಟ್ಟೆಯನ್ನು ಬುಧವಾರ ಸಂಜೆ 3 ದಾರಿ ಕೂಡಿದಂತಹ ರಸ್ತೆಯಲ್ಲಿ ಒಡೆದು ಬನ್ನಿ ಹಾಗೂ ನಿಂಬೆಹಣ್ಣನ್ನು ನಿಮ್ಮ ಬಾಗಿಲ ಮುಂದೆ ಅಥವಾ ನಿಮ್ಮ ಹೊಸ್ತಿಲಿನ ಮುಂದೆ ಚಚ್ಚಿ, ನಿಮ್ಮ ಕೈಯಲ್ಲೇ ಸಾಧ್ಯವಾದರೆ ನಿಮ್ಮ ಕೈಯಲ್ಲೇ ಚಚ್ಚಿ ಈ ಒಂದು ನಿಂಬೆಹಣ್ಣನ್ನು ಎಡ ಹಾಗೂ ಬಲದ ಕಡೆ ಬಿಸಾಕಿ. ಇದು ತುಂಬ ಶಕ್ತಿಶಾಲಿ ತಂತ್ರವಾಗಿರುವುದರಿಂದ ಇದನ್ನು ಮಾಡಿದ ಮರುದಿನದಿಂದಲೇ, ಅಂದರೆ ನೀವು ಬುಧವಾರ ಈ ಒಂದು ತಂತ್ರವನ್ನು ಅನುಸರಿಸಿದರೆ ಸಾಕು, ಗುರುವಾರದಿಂದಲೇ ಯಾರ ಕೆಟ್ಟ ದೃಷ್ಟಿಯೂ ಬೀಳದಂತೆ ಹಾಗೆ ನಿಮ್ಮ ಕುಟುಂಬ ಅಥವಾ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ನಿಮ್ಮ ಕೈವಶದಲ್ಲಿ ಇರುತ್ತಾರೆ. ಈ ಒಂದು ತಾಂತ್ರಿಕ ವಿಧಾನ ಅಥವಾ ನಿಮ್ಮ ಬೇರೆ ಸಮಸ್ಯೆಗೆ ತಾಂತ್ರಿಕ ವಿಧಾನ ಬೇಕು ಅನ್ನೋದಾದರೆ ಗುರೂಜಿಯವರನ್ನು ನೇರವಾಗಿ ಸಂಪರ್ಕಿಸಲು ಈ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ. ಧನ್ಯವಾದಗಳು.